ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿ ಆರ್ ಎಸ್ ಎಸ್ ಸಂಘಟನೆಯ ನೂರರ ಸಂಭ್ರಮ ಪ್ರಯುಕ್ತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಿರವರು, ತಾಲೂಕು ಅಧ್ಯಕ್ಷರಾದಂಥ ಸುರೇಶ್ ರವರು, ಅಮರಣ್ಣ ಅವರು, ಸುಂದರ್ ಅವರು, ನಮ್ಮ ವಿಶ್ವನಾಥ್ ಅವರು, ನಮ್ಮ ಪದ್ಮಮ್ಮ, ನಮ್ಮ ಎಲ್ಲ ರಮೇಶಿಂದ ಹಿಡಿದು ಪ್ರಕಾಶಿಂದ ಹಿಡಿದು ಎಲ್ಲ ಮುಖಂಡರುಗಳು, ಮಮತಮ್ಮನವರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಅನ್ನೋದೇ ನಮ್ಗೆ ಒಂದು ಅದೃಷ್ಟ ಮತ್ತೆ ಗೌರವ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ಹನ್ನೆರಡನೇ ತಾರೀಕು ನಾವು ಪಥಸಂಚಲನ ಇದೆ ಮುಳಬಾಗಿಲಲ್ಲಿ, ಅದರಲ್ಲಿ ಸುಮಾರು ಎರಡು ಸಾವಿರ ಸಂಖ್ಯೆ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲ ಕರಸೇವಕರು ಬರ್ಬೇಕಂತ ಹೇಳ್ಬಿಟ್ಟು ಹೇಳಿ ನಾವು ಈಗಾಗಲೇ ಏನು ಮೊನ್ನೆ ಒಂದು ಪೂರ್ವಭಾವಿ ಸಭೆನೂ ಆಯ್ತು. ಅದ್ರಲ್ಲೂ ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮುಖಂಡರುಗಳನ್ನು ಭಾಗವಹಿಸಿದ್ರು. ಅದಕ್ಕೋಸ್ಕರ ಎಲ್ಲಾರನ್ನು ಈ ದೇಶದಲ್ಲಿ ಹುಟ್ಟಿ ಈ ದೇಶದಲ್ಲಿ ಪ್ರತಿಯೊಂದನ್ನು ಅನುಭವಿಸಿ ಈ ದೇಶಕ್ಕೆ ಋಣಿಗಳಾಗಿರ್ಬೇಕು. ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲರೂ ಒಟ್ಟಿಗೆ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ತೊಡ್ಕೊಂಡು ಅವ್ರು ಮಾಡ್ತಾ ಇರ್ತಕ್ಕಂಥ ಏನು ದೇಶ ಸೇವೆ ಕೆಲಸಗಳಿದೆ, ಧರ್ಮದ ಕೆಲಸಗಳಿದೆ, ಅದ್ರಲ್ಲೆಲ್ಲ ನಮ್ಮೆಲ್ಲರ ಪಾಲು ಇರಬೇಕು. ನಾವೇನು ಸಂಘಟನೆಯಲ್ಲಿ ಇದ್ದೀರಿ, ಜೊತೆಯಲ್ಲಿ ನಮ್ಮ ಮಕ್ಕಳಿಗೂ ಈ ಸಲ ನಾವು ಗಣವೇಶ ಹಾಕ್ಸ್ಬೇಕು ಅಂತೇಳಿ ಪ್ರತಿಯೊಬ್ಬರನ್ನು ಮನ್ಸಿಗೆ ಬಂದ್ರೆ ಇಡೀ ದೇಶದಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲೂ ಪ್ರತಿ ಒಂದು ಪಂಚಾಯತಿಗಳಲ್ಲೂ ಇವತ್ತು ಗಣವೇಶ ಹಾಕೊಂಡು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ಈ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡೋದಕ್ಕೂ ರೆಡಿ ಅಂತ ಹೇಳ್ಬಿಟ್ಟು ಹೇಳಿ ಏನು ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಜೊತೆಲಿ ನಾವು ನಿಂತ್ರೆ ನಮಗೆ ಭವಿಷ್ಯತ್ ಇದೆ, ನಮ್ಮ ಮಕ್ಕಳಿಗೂ ಒಳ್ಳೆ ಭವಿಷ್ಯತ್ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಮುಖಂಡರುಗಳು ಇವತ್ತೇನು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ, ಅದ್ರ ಜೊತೆಯಲ್ಲಿ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ಇಡೀ ದೇಶದಲ್ಲಿ ಎಲ್ಲೆಲ್ಲೋ ನಾವು ವಾಲ್ಮೀಕಿ ಅವ್ರದ್ದು ಆಶ್ರಮ ಇಲ್ಲಿದೆ ಅಂದ್ರೆ ಎಲ್ಲಾ ಕಡೆ ಇರ್ಬೋದು, ಅಖಂಡ ಭಾರತ ಇದು ಅದರಲ್ಲಿ. ಆದ್ರೆ ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿರ್ತಕ್ಕಂಥದ್ದು ನಮ್ಮ ಆವಣಿಯಲ್ಲಿ ಸೀತಾಮಾತೆ ಬಂದಿರ್ತಕ್ಕಂಥ ಜಾಗ, ಅವ್ರು ಉಳ್ಕೊಂಡಿರ್ತಕ್ಕಂಥ ಜಾಗ, ಲವಕುಶ ಹುಟ್ಟಿರ್ತಕ್ಕಂಥ ಜಾಗ, ಅಶ್ವಮೇಧ ಕುದುರೆಯನ್ನ ಕಟ್ಟಾಕಿ ಯುದ್ಧ ಮಾಡಿರ್ತಕ್ಕಂಥ ಜಾಗ ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಇಲ್ಲಿ ನಾವು ಇವತ್ತು ವಾಲ್ಮೀಕಿ ಜಯಂತಿಯನ್ನ ಜೊತೆಯಲ್ಲಿ ನಾವು ಆಚರಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನ, ನಾಯಕರುಗಳನ್ನ ಮತ್ತೆ ಮಂತ್ರಿಗಳನ್ನ ಒತ್ತಾಯ ಮಾಡಿ ಇಲ್ಲಿ ಆವಣಿಯಲ್ಲಿ ಏನು ವಾಲ್ಮೀಕಿ ಆಶ್ರಮ ಒರಿಜಿನಲ್ ಆಗಿದೆ ಅದನ್ನ ಡೆವಲಪ್ಮೆಂಟ್ ಮಾಡಬೇಕು. ಮತ್ತೆ ಅಯೋಧ್ಯೆಯಲ್ಲಿ ಮೊದಲನೇ ಸಲ ಏನು ಒಂದು ಕೆತ್ತನೆ ಕೆಲಸಗಳನ್ನ ಮಾಡಿದ್ರು, ಅದಾದ್ಮೇಲೆ ಅಲ್ಲಿ ಅದನ್ನ ಬೇರೆ ತರ ಕಟ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇದಾಗಿದ್ದಾದ್ಮೇಲೆ ಅಲ್ಲಿ ಏನು ಇಟ್ಟಿರ್ತಕ್ಕಂಥ ಮೊದಲನೇ ಇದ್ರಲ್ಲಿ ಇಟ್ಟಿರ್ತಕ್ಕಂಥ ಏನು ಶಿಲ್ಪಿ ಕೆಲಸ ಕಲ್ಲುಗಳಿದೆ, ಅದ್ರಲ್ಲೂ ನಮ್ಮ ವಾಲ್ಮೀಕಿ ಜಯಂತಿಗೆ ವಾಲ್ಮೀಕಿ ಆಶ್ರಮ ಕಟ್ಟೋದಕ್ಕೆ ಮತ್ತೆ ಲವಕುಶ ಹುಟ್ಟಿದ ಜಾಗಕ್ಕೆ ಇಲ್ಲಿ ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಅಲ್ಲಿ ಕೊಡ್ಬೇಕು ಅಂತ ಹೇಳಿ ನಾವ್ ಈಗಾಗ್ಲೇ ಒತ್ತಾಯ ಮಾಡಿದಿರಿ. ಅದರಂತೆ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಅಲ್ಲಿ ಹೋಗಿ ಆ ನಮ್ಮ ಶ್ರೀರಾಮ ಮಂದಿರದಲ್ಲಿ ಯಾರು ಟ್ರಸ್ಟಿಗಳು ಇರ್ತಾರೆ ಅವ್ರನ್ನೆಲ್ಲ ಇಲ್ಲಿನ ರಿಯಾಲಿಟಿಯನ್ನ ತಿಳಿಸಿ ಅವ್ರನ್ನೂ ಇಲ್ಲಿ ಜೊತೆಲಿ ಕರ್ಕೊಂಬಂದು ನಾವು ಇಲ್ಲಿ ವಾಲ್ಮೀಕಿ ಆಶ್ರಮವನ್ನ ಡೆವಲಪ್ಮೆಂಟ್ ಮಾಡೋಂಥ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀರಿ. ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಇದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಎಲ್ಲವೂ ಸಾಧ್ಯ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆದು ನಾವು ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಭಾಗದಲ್ಲೂ ನಾವು ಎನ್ ಡಿ ಎ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಳ್ಳೋದ್ರ ಮುಖಾಂತರ ಇವತ್ತೇನು ವೋಟ್ನ ತುಷ್ಟೀಕರಣಕ್ಕೋಸ್ಕರ ಯಾವ ರೀತಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ, ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳು ಮಾಡ್ತಾ ಇದೆ. ಪ್ರತಿಯೊಂದರಲ್ಲೂ ಕ್ರಿಶ್ಚಿಯನ್ ಅಂತ ಸೇರ್ಸೋದು, ವಾಲ್ಮೀಕಿ ಕ್ರಿಶ್ಚಿಯನ್ ಅಂತೆ, ವಕೀಲ್ಗ ಕ್ರಿಶ್ಚಿಯನ್ ಅಂತೆ, ಕುರುಬ ಕ್ರಿಶ್ಚಿಯನ್ ಅಂತೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೆ, ಆ ಆ ಛಲವಾದಿ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಬೇಕಾದಷ್ಟು ಮಾದಿಗ ಕ್ರಿಶ್ಚಿಯನ್ ಅಂತೆ, ಮಾಲಾ ಕ್ರಿಶ್ಚಿಯನ್ ಅಂತೆ, ಆ ಕುರುಬ ಕ್ರಿಶ್ಚಿಯನ್ ಅಂತೆ, ಈ ತರ ಎಲ್ಲ ಏನ್ ಮಾಡಿದ್ರು ಅದನ್ನೆಲ್ಲ ಕೈ ಬಿಡ್ಬೇಕಂತ ಹೇಳಿ ನಾವೆಲ್ಲ ಒತ್ತಾಯ ಮಾಡಿದ್ರಿಂದ ಅವರು ಕೈ ಬಿಟ್ಟಿರ್ತಕ್ಕಂಥದ್ದು ನೋಡಿದ್ರಿ. ಇವತ್ತು ಸೆನ್ಸಸ್ ನಡೀತಾ ಇರ್ತಕ್ಕಂಥದ್ದು ನೋಡಿದ್ರಿ. ಯಾವುದೇ ರೀತಿಯಾದಂತ ಪೂರ್ಣವಾದಂತ ಮಾಹಿತಿಗಳು ಅವ್ರಿಗೆ ಸಿಗ್ತಾ ಇಲ್ಲ. ಕಾಟಾಚಾರಕ್ಕೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂತ S C P T S P ಹಣವನ್ನ ಪೋಲ್ ಮಾಡೋದಕ್ಕೋಸ್ಕರ ಅದನ್ನ ವೇಸ್ಟ್ ಮಾಡೋದ್ರ ಮುಖಾಂತರ ದಲಿತ ಜನಾಂಗಕ್ಕೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಈ ದೇ ಈ ರಾಜ್ಯದಲ್ಲಿ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥವ್ರಿಗೆ ಮೋಸ ಮಾಡಿ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ಮೊದಲನೇ ಸಲ ಏನು ಜನಗಣತಿ ನಡೆತು, ಹೆಗಡೆಯವ್ರದ್ದಾಗ್ಲಿ ನಮ್ಮ ನಾಗಮೋಹನ್ ದಾಸ್ ಅವ್ರದ್ದಾಗ್ಲಿ, ತದನಂತರ ಇವತ್ತೇನು ಟೀಮ್ ಮಾಡಿದ್ರೆ ಇದಕ್ಕೆಲ್ಲ ಸುಮಾರು ಒಂದು ಆರ್ನೂರರಿಂದ ಏಳ್ನೂರು ಕೋಟಿ S C P T S P ಹಣವನ್ನ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಮೇಲ್ನೋಟ ಗೊತ್ತಾಗಿದೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಅನ್ನೋದು ಒಂದು ನಡೀತಾ ಇಲ್ಲ. ಯಾವುದೇ ಗ್ರಾಮಗಳಲ್ಲಿ ಯಾವುದೇ ಊರುಗಳಲ್ಲಿ ಒಂದೇ ಒಂದು ಕಿಲೋಮೀಟರ್ ರಸ್ತೆ ಹೊಸದಾಗಿ ಹಾಕಿಲ್ಲ. ಎಲ್ಲಿ ನೋಡಿದ್ರೇನು ಗುಂಡಿ, ಎಲ್ಲಿ ನೋಡಿದ್ರೇನು ಇದು. ಇವತ್ತು ಯಾರ್ಯಾರು ಇಂಡಸ್ಟ್ರೀಸ್ ಇದ್ದಾರೆ ಬೆಂಗಳೂರಲ್ಲಿ ಇದ್ದಂತವ್ರು I T B T ಕಂಪ್ನಿಗಳವರೆಲ್ಲ ಇಲ್ಲಿಂದ ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಮಳೆ ಬಂದು ಎಲ್ಲಂದ್ರೆ ಅಲ್ಲಿ ನೀರ್ ನಿಂತ್ಕೊಂಡು ನಮ್ಮ ಮುಳುಬಾಗ್ಲಲ್ಲೂ ಸುಮಾರು ಗ್ರಾಮಗಳಲ್ಲಿ ವಿರೂಪಾಕ್ಷಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದೆಲ್ಲ ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಈ ಮುಳಬಾಗಿಲು ಒಳ್ಳೇದಾಗ್ಬೇಕಂದ್ರೆ, ಕೋಲಾರ್ಗೆ ಒಳ್ಳೇದಾಗ್ಬೇಕಂದ್ರೆ, ಕರ್ನಾಟಕಕ್ಕೆ ಒಳ್ಳೇದಾಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕೋದ್ರ ಮುಖಾಂತರ ನಾವು ಗೆಲ್ಸ್ಕೊಟ್ಟು ಮುಂದಿನ ದಿನಗಳಲ್ಲಿ ಎನ್ ಡಿ ಎ ಸರ್ಕಾರ ಬರಬೇಕು, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಈ ತರ ಈ ತರ ಏನು ಸೇವಾ ಚಟುವಟಿಕೆಗಳಿದೆ ಇದನ್ನ ಮಾಡೋದ್ರ ಮುಖಾಂತರ, ತಾಯಿ ಹೆಸರಲ್ಲಿ ಒಂದು ಸಸಿ ನೆಡೋದ್ರ ಮುಖಾಂತರ, ಸ್ವಚ್ಛ ಭಾರತ್ ಮಾಡೋದ್ರ ಮುಖಾಂತರ, ಅನಾಥಾಶ್ರಮ ವೃದ್ಧಾಶ್ರಮದಲ್ಲಿ ಅನ್ನದಾನ ವಸ್ತ್ರದಾನ ಮಾಡೋದ್ರ ಮುಖಾಂತರ, ದೇ ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡೋದ್ರ ಮುಖಾಂತರ, ಇವತ್ತೇನು ಟ್ರಂಪ್ ನಮ್ಗೆ ಏನ್ ಹೆಚ್ಚಿಗೆ ಟ್ಯಾಕ್ಸ್ ಹಾಕ್ತಾ ಇದ್ರೆ ಅದರಿಂದ ಎಲ್ಲ ನಾವು ತಪ್ಪಿಸ್ಕೊಬೇಕಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ರೈತರು ಉತ್ಪಾದನೆ ಮಾಡಿರ್ತಕ್ಕಂಥ ಏನು ದಿನಸಿಗಳಾಗಿರ್ಬೋದು, ನಮ್ಮ ದೇಶದ ಉತ್ಪಾದನೆ ಮಾಡಿರ್ತಕ್ಕಂಥ ಉಡುಪುಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ಸ್ವದೇಶಿ ವಸ್ತುಗಳನ್ನ ನಾವು ಪರ್ಚೇಸ್ ಮಾಡ್ಕೊಂಡಾಗ ಮಾತ್ರ ನಮ್ಮ ಹಣಕ್ಕೆ ನಮ್ಮ ಉತ್ಪಾದನೆಗೆ ಹೆಚ್ಚಿಗೆ ಬೇಡಿಕೆ ಬಂದು ಮುಂದಿನ ದಿನಗಳಲ್ಲಿ ನಾವು ನಂಬರ್ ಒನ್ ಸ್ಥಾನಕ್ಕೆ ಬರ್ತೀರಿ ಭಾರತ ದೇಶದಲ್ಲಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಿ, ಈ ತರ ಕಾರ್ಯಕ್ರಮಗಳು ಪದೇ ಪದೇ ಇನ್ನೆಚ್ಚು ನಡೀತಾನೆ ಇರಬೇಕು. ಓಂ ಶಕ್ತಿ ಚಲಪತಿ ಅವರ ಅಧ್ಯಕ್ಷರಾಗಿದ್ದಾದ್ಮೇಲೆ ಏನು ಅವ್ರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆಶಿಸ್ತೀನಿ.
ದೇಶದಲ್ಲಿ ಬಿಜೆಪಿ ಮತ್ತು ಆರ್ ಎಸ್ ಎಸ್.
B J R S S ಅಲ್ಲಿ ಒಂದು ಭಾಗ ಬಿಜೆಪಿ.
ಒಂದು ಹೆಮ್ಮೆ.